ನಮ್ಮ ದೋಸ್ತ ಒಂದು ಜಾನಪದ ಹಾಡ್ತಾನ. ಕಾಶ್ಮೀರ ಹಣ್ಣ, ಬೆಕ್ಕಿನ ಕಣ್ಣ, ಬೆಕ್ಕಿಗೆ ಕಣ್ಣಲ್ಲ, ಬೆಕ್ಕಿನ ಕಣ್ಣ, ಏನ ನಿನ್ನ ಬಣ್ಣ,
ಬೆಕ್ಕಿನ ಕಣ್ಣ, ಎಲ್ಲಿದೆ ಬಣ್ಣ,
ಎಲ್ಲಿ ಬಣ್ಣ?
ಏನ ನಿನ್ನ ಬಣ್ಣ?
ಅವ ಹಾಡ್ತಾನ ಕೇಳಲಿ.
ಏನ ನಿನ್ನ ಬಣ್ಣ?
ಯಾಕ್ಲಿ?
ಬಾಯ್
ಹತ್ತಲ್ಲ. ಏನ ನಿನ್ನ ಬಣ್ಣ?
ಯಾಕೇನಿದೆ ಬಣ್ಣ?
ಎತ್ತಿನ ಬಣ್ಣ ಅಲ್ಲೋಲೆ.
ಎತ್ತಿನ ಬಣ್ಣ ಯಾಕೆ ಯಾರಿಗೆ ಬೇಕಿಲ್ಲ?
ಮನುಷ್ಯರ ಬಣ್ಣ.
ಆಕಳ ಆಕಳ.
ಆಕಳ ಆಕಳ. ಯಾವ ನೀ?
ಆಕಳ ಅಲ್ಲೋಲೆ, ಎಮ್ಮಿ.
ಎಮ್ಮಿ.
ಹಂದಿ.
ಕುರಿ.
ಕೊಡುಬ್ರಿ.
ಕಟ್ ಮಾಡು.
ಉಂಡೆ ನೋಂಡೆ.
ಉಂಡಿ.
ಗಂಡೆ.
ಬ್ಯಾನ್ ಗೆಂಡಿ ಅಂದ್ರಿ ಏನ್? ಡಿಜೆದಾಗ ಗೆಂಡಿ ಇಡ್ತಾರ. ಏನ್ ಅಂಡಿದಿಲ್ಲ ಕೂಡ ಬ್ಯಾನ್ ಗೆಂಡಿ ಅಂತ ಬೈತಾರಲ್ಲ ನಿನಗ ಅವ್ರ ಹಂಗ ಮಾತಾಡಿದ್ರ.
ಒಂದಿನ ಒಂದು.
ಒಂದು.
ಒಂದೊಂದು.
ಬಾ ನನ್ ನಿಂದ ಇಡ್ತೆ.
ಇಲ್ಲ.
ಹೆಂಗೋ ಒಳ್ಳೇದಿಯಪ್ಪ.
ಸ್ವಾಮಿ ಸ್ವಾಮಿಗೆ.
ಸ್ವಾಮಿಗೆ ಇಡ್ತೆ. ಸ್ವಾಮಿ ಎಟ್ಲಿ ಹೊಡಿತಾನ ನೀನು ಹರಕ್ ಮಾಡತೊಂದು. ಹತ್ತನ ಹತ್ತು.
ಹತ್ತು ಹತ್ತು.
ಹತ್ತು.
ಹರಕಕ್ಕೆ.
ಏನ್ ಕಿತ್ಬೇಕು?
ತಪ್ಲ.
ತಪ್ಲ ಕಿತ್ಲೆ. ಮತ್ತೆ ಇವು ಬೇಡ ಅಂತ ಕೆಳಗಿನ ಇವ್ ಕಿತ್ಲೆ, ಏ ಕಿತ್ಲೆ, ಏ ಕಿತ್ನಿ ಬಾ.
ಬೇಡ.
ಏ ಕಿತ್ನಿ ಬಾ, ಏ ಕಿತ್ನಿ ಬಾ, ಇರ್ಲಿ ಬಾರ ಬಾರ. ಏ ಕಾಲ, ಮರಿ ಬಾ. ಹ್ಮ್, ಕಿತ್ತವ? ಕಿತ್ಲೆ, ಎಸ್ ಕಿತ್ಲಿ ನಿನ್ನ ಕೆತ್ತಾತ.
ತಪ್ಲ ಗಿಡ.
ತಪ್ಲ ಗಿಡ ಕಿತ್ತಂದೆ. ಮತ್ ನಾ ಇವೇ ಕಿತ್ತತ್ ಮಾಡಿದೆ, ಕಿತ್ಲೆ?
ಬೇಡ.
ಜರ ಬಾರ ಈ ಕಡೆ, ಇರ್ಲಿ ಬಾರ. ಊಟ ಮಾಡಿಲ್ಲ?
ಹಂಗೆ ಇರ್ತದೆ.
ಹಂಗೆ ಹರಿತ. ಇದೇನ್ ಪಿನ್ ಹಾಕೊಂಡಿಲ್ಲಿ?
ಗುಡ್ಡ ಇರ್ತದ.
ಗುಂಡಿ ಹರ್ದ ಹೊಲಸ್ಲಕ್ ಬರ್ಲ. ಇವ್ ಗುಂಡಿ ಇದು ಆಗ್ಯದ ನಮಗ ನೋಡಿ ಹೆಣ್ಮಕ್ಳಿಗೆ ಕಾಣತ್ತಲ್ಲ, ನೋಡ್ತಾರೆ ಹೆಣ್ಮಕ್ಳು. ಕಟ್ ಮಾಡು, ಕಟ್ ಮಾಡು. ತೆಂಗಿನಕಾಯಿ ಹೊಡ್ಕೊಂಡ್ ಬಂದಿದ್ದು?
ತಿನ್ನಕ.
ತಿಲಕಲ್ಲ, ಯಾವ ದೇವ್ರಿಗೆ ಹೊಡ್ಕೊಂಡ್ ಬಂದಿ?
ಕಡ ಗುಡಿ ಮೇಲೆ.
ಅಲ್ಲಿ ಗುಡಿ ಬಲೆ. ಅವ್ರಿಗೆ ಹೇಳ್ತೆ. ಎಲ್ಲರಿಗೂ
ಎಲ್ಲರಿಗೂ
ಎಳ್ಳಮಸಿ ಹಬ್ಬದ, ಎಳ್ಳಮಸಿ ಹಬ್ಬದ.
ಹಬ್ಬದ.
ಏ ಸುಳ್ಳು ಅಮಾಸೆ ಅಲ್ಲಲೇ, ಎಳ್ಳಮಸಿ ಹಬ್ಬದ
ಎಳಮಸಿ ಹಬ್ಬದ
ಆರ್ಥಿಕ ಶುಭಾಶಯಗಳು.
ಆಶೀರ್ವಾದ ಆಶೀರ್ವಾದಗಳು.
ಸಾಸಿವೆ ಕಾಳಲ್ಲಿ ಶುಭಾಶಯಗಳು.
ಸಾಸಿವೆಗಳು.
ಸಾಸಿವೆ ಕಾಳು ಇಲ್ಲೇ ಬರ್ತಾ ಅಲ್ಲಿ ಹೋಗಿ ಕಿರಾಣ ಅಂಗಡಿ ತರ್ತೇನೆ ಮಗನ.
ಕಿರಿ ಕಿರಿ.
ಆರ್ಥಿಕ ಶುಭಾಶಯಗಳು.
ಆಶೀರ್ವಾದ ಆಶೀರ್ವಾದಗಳು.
ಎಲ್ಲರೂ ಚರ್ಗ ಹೊಡೆದ್ರಲ್ಲಪ್ಪ ಅಂತ ಕೇಳು. ಎಲ್ಲರೂ ಚರ್ಗ ಹೊಡೆದ್ರಿ? ನಿನ್ಗೆ ಯಾಕೆ ಅವ್ರಿಗೆ ಕೇಳು. ಚರ್ಗ ಹೊಡೆದ್ರಿ? ಏ ಊಟಕ್ಕೆ ಏನ್ ಮಾಡ್ಸಿರ ಕೇಳು ಹೊಲ್ದಾಗ.
ಹಾಲು ತುಪ್ಪ ಅಂತಾರೆ.
ಹಾಲ್ ತುಪ್ಪ ಮಾಡ್ತಾರ. ಹಿಂಗ ಹೊಲ್ದಾಗ ಚರ್ಗ ಹೊಡಿತಾರಲ್ಲ, ಏನ್ ಹೊಡಿತಾರ?
ತಿನ್ನಕ.
ತಿನ್ಲಾಕ್ತಿರ್ತಾರ. ಹಾ, ಹೊಡಿಕೈ.
ಏ ಹೋ.
ಆಯ್ತು. ಏ ಆಡಾಡ್ಸೋದು ಬೇಲ್ ಮ್ಯಾಗ ಹೊರಗ್ ಬರ್ತೀನ.
ಹಾಡ್ತ್ಯಾ?
ಹಾಡು.
ನಾ ಯಾವ್ದಾರ ಬೇಲ್ ಮ್ಯಾಗ ಹೊರಗ್ ಬರ್ತೇನ.
ಹೊರಗೆ ಬಾ.
ಹೊರಗ್ ಬಾ ಅಂದೆ.
ಅಲ್ಲ, ಡಿಜೆ ಬಂದಲ್ಲ.
ಏ ಅದು ಹೊಸದ ಹಾಡಾಡತನ ಅದು ಹಾಡು.
ಹೊಸದ ಹಾಡ ಹಾಡಲೇ ಆಡಸ್ನಿ. ನಾ ಯಾವ್ದಾರ ಬೇಲ್ ಮ್ಯಾಗ ಹೊರಗ್ ಬರ್ತೇನ.
ಹಂಗೆ ಹೊರು ಅದು ಹೊರಗೆ ಬಾ.
ಪಿಸ್ತೂಲಕ್ಕೆ ಮತ್ತಿನ ಅರಿಬಿ ತರ್ತೇನ.
ಅರಬಿ ತತ್ತೆ, ಅರಬಿ ತರ್ತೇನೆ.
ಅರಿಬಿ ತರ್ತಿ, ಅರಿಬಿ ತರ್ತಿ.
ಅರಿಬಿ ಯಾರಿದ್ರಿ ದುರೇ?
ಡಿಜೆ ಬಂದ ಕೊಡ.
ಡಿಜೆ ಡಿಜೆ ಯಾವುದು?
ಕೆರೆ ಕೆರೆ ಕೆರೆ.
ಬರೀ ಡಿಜೆದಾಗೆ ಬರುತ್ತೆ ಅಲ್ಲಿ ಅದು.
ಕುಪ್ಪ ಬೇಡ, ಕುಪ್ಪ ಬರಿ.
ತುಪ್ಪ ತುಪ್ಪ ಬೇಕಾ ತುಪ್ಪ?
ಹಾಲು ಬಾಸರ ತುಪ್ಪ.
ನಾ ಹಾಲು ಅಂದ್ನಲ್ಲಿ.
ಹಾಲು ತುಪ್ಪ ನನ್ನ ಹತ್ರ.
ತುಪ್ಪ ಬೇಕಾ ತುಪ್ಪ?
ತುಪ್ಪ ತುಪ್ಪ.
ಹಂದಿ ಬೇಕಾ ಹಂದಿ?
ಅಜ್ಜ ಬರಿ.
ಹಂದಿ ಮರಿ.
ಎಲ್ಲವ?
ಎಲ್ಲವು?
ಮುಕ್ಕೊಂಡದ.
ಇಲ್ಲೇನ ಇವ ಯಾರಿವ? ಇವನ ಹೆಸರೇನು?
ಉಪ್ಪಾರದ.
ಉಪ್ಪಾರದ. ಅವನ ಹೆಸರೇನು? ನಿನಗೇನು ಜಾತಿಗೆ ನಾನು ಅವನ ಹೆಸರು ಹೇಳಂದಿನ. ಹಲೋ, ಏ ನನ್ನ ಹತ್ರ ಏನು ಮಾತಾಡ್ಬೇಡ. ಏನೇ ತಿಂಡಿ ನಿನ್ ತಿಂಡಿ ಇತ್ತೈತಿಕೋ, ನಮ್ಮ ಕುಮ್ಮೆ ಕೂಡ ಮಾತಾಡು. ಏ ನಾ ಲವ್ ಮಾಡಲ್ಲ, ಅಲ್ಲೇ ನಮ್ಮ ಕುಮ್ಮೆ ಮಾಡ್ತಾನ ಲವ್ ನೀನು. ಏ ಹೇಳಲ್ಲೇ, ಈಗ ಎಡ್ತನ ಆಯ್ತು ತಿಳಿ ತಿಲ್ಲತ್ತಾಳ, ಮಾತಾಡು.
ಹಲೋ.
ಹಾಂ, ಹೇಳ್ರಿ.
ಹಲೋ.
ಹಾಂ, ಹೇಳ್ರಿ.
ಹೇಗಿದ್ದೀರಾ?
ಹಾಂ, ಮುಕ್ಕೊಂಡದ್ರಿ.
ನಾನು ಯಾರು ಅಂತ ಗೊತ್ತಾಯ್ತಾ? ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ.
ಮೋನಸ್ ಫೋನ್ ಹಚ್ಚಿ ಹೇಗಿದ್ರಿ?
ಇಲ್ಲಿರುವಾಗ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿಂದ ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ?
ನೋಡು, ಹಾ ಮಾತಾಡ್ತಾವ.
ಗೊತ್ತಾಗಿಲ್ವಾ ಯಾರು ಅಂತ ಇನ್ನು?
ಹೇಳ್ರಿ.
ಹಲೋ.
ಹಾಂ, ಹೇಳ್ರಿ.
ಯಾರು ಅಂತ ಗೊತ್ತಾಗಿಲ್ವಾ?
ನಮ್ಮ ಮೋನಸ್ ಫೋನ್ ಹಚ್ಚಿರಿ.
ನೀವು ಅಷ್ಟ್ ಬೇಗ ಮರ್ತ್ಬಿಟ್ಟಿರ್ತೀರಾ ಎಲ್ಲರನ್ನ?
ಆರ್ರಿ. ಯಾರು?
ಈಗ ಆ ಕಡೆ ಮಾತಾಡ್ತಾವ ಹುಡುಗ.
ಯಾರಣ್ಣ?
ಹಾಕೊಳ್ಳಲೆ ಹಣ ಅಂತಿಲ್ಲ. ನಮ್ಮ ಕುಮ್ಮೆ ಬಂದ ನೋಡ್ರಿ, ನಾ ಬರ್ತಾನೆ ಬರೋದು ನೋಡಿ. ಏ ಕುಮ್ಮೆ ಬಾಯ್ಲಿ, ಲೇ ಕುಮ್ಮೆ ಬಾಯ್ಲಿ. ಏ ಕರ್ಜಿರ್ತೆ ಮಾತಾಡ್ತಾನಂತ ಮಾತಾಡುವ, ಕರಿಚಿರತೆ ಮಾತಾಡ್ತಾನಂತ ಮಾತಾಡು. ಏ ಕೂಡ ಮಾತಾಡುವ.
ಯಾರಣ್ಣ?
ಬಾ ಕೂಡ.
ಏನ ಸದ್ಯ?
ಮಾತಾಡು, ಮಾತಾಡ್ಲ, ಇಲ್ಲಿದೆ ಮಾತಾಡು, ಮಾತಾಡ್ತಾನಂತ.
ಅಣ್ಣ.
ತಪ್ಪು ಅದೇ ಆನ ಶಾಲೆಗೆ ಹೋಗೋದ್ರ ಸಾದ ವಿಡಿಯೋ ಮಾಡಾತ ನಾನು. ಐದು ಐದು ಐದು. ಹಾಂ.
ಅಲ್ಲೇ ತಿಳಲೆ ಅವನಿಗೆ ಯಾಕೆ ಓತಿ ಐತಿ ಐತಿ ಐತಿ.
ಅಣ್ಣ, ಅದಕ್ಕೆ ಶಾಲೆಗೆ ಹೋಗ್ತೀನಿ. ಸರ್ ಬೀಳ್ತಾರೆ, ಸರ್ ಯಾರು ಕೊಡ್ತಾರೆ?
ಸೋರೆ ಬಂದೇ ಇಲ್ಲಿ, ಸೋರೆ ಎಲ್ಲಿ ಬಂದಾರ?
ಅವ್ರು ಕೊಡ್ತಾರೆ, ಪ್ರೆಸ್ ಬಿಲ್ ಕೊಡ್ತಾರೆ.
ಯಾವ ಸೋರ್ ಬಂದಾರ?
ಎರಡು ಮಸ್ ಬಂದಾರ.
ಎಲ್ಲಿ ಮಸು ಬಂದಾರ? ಮತ್ತೆ ಇವ್ರೆಲ್ಲರೂ ಹೊರಗೆ ಬಂದಾರಲ್ಲ, ಇಲ್ಲಿ ನೋಡಿ ಒಟ್ಟು ಮಂದಿ ಹೊರಗೆ ಬಂದಾರ. ಅವ್ರಿಗೆ ಕಳಿಸ್ತಾ ಇಲ್ಲ ಮತ್ತೆ ನೀ ಸಾಲಿ ಹೋಗಲ್ಲ ತಲೇವ.
ಹಾಂ, ಆಯ್ತು ಆಯ್ತು, ಇಡು. ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ.
ನೀ ಹಂಗೆ ಮಾತಾಡತ್ತಿ, ನಾ ತಿರುಗಿ ಒಂದ್ 2 ನಿಮಿಷದ ವಿಡಿಯೋ ಮಾಡೇ ಬಿಟ್ಟೆ.
ನೋಡ, ಅದನ್ನ ಇಡು ಮಾತು ಸದ.
ವಿಡಿಯೋ ಮಾಡ್ತಾರ ಈ ಸದ್ದ.
ಬಾ, ನಾ ಬಿಸ್ಕೆಟ್ ಕೊಡ್ತೆ, ಬಿಸ್ಕೆಟ್ ಕೊಡ್ತೆ ಬಾ. ಏನು
ಗೊಟ್ಟು ಕುಡು ಗೊಟ್ಟಿ.
ಬಾಲ ಅಂಟದ ಬಿಡು.
ನಂದು ಕೂಡ ನಂದತ್ತಿಲ್ಲ ಕೂಡ.
ಏ ಆರಾಮಿದೆ ಅಂತ ಕೇಳಲ್ಲ ಅವನಿಗೆ.
ಅರ ಮಾಡ.
ನಮ್ಮ ಕುಮ್ಮೆ ಒಂದು ಪವರ್ಫುಲ್ ಡೈಲಾಗ್ ಹೊಡಿತಾರೆ ನೋಡ್ರಿ. ತಂದೆ ತಲೆ ಹೊಡಿತಾರೆ,
ನಮ್ಮನ್ನ ತಲ್ಲಿ ಹೊಡಿತಾರ,
ತಾಯಿ ಬೆನ್ನು ಹೊಡಿತಾರೆ.
ಐದು ಐದು ತಾಯಿ ಹೊಡಿತಾರ.
ಆಯಿ ಬೆನ್ನು ಹೊಡಿತಾಳ ಅಲ್ಲ ಲೇ.
ಹ್ಞೂ.
ತಾಯಿ ಬೆನ್ನು ಹೊಡಿತಾಳೆ,
ತಾಯಿ ಹೊಡಿತಾರ,
ಮೇಷ್ಟ್ರು ಕೈ ಹೊಡಿತಾರೆ,
ಮೇಸ್ಟರ್ ಕಾಯಿ ಹೊಡಿತಾರ,
ಈ ಬಹದ್ದೂರ್ ಎದಕ್ಕೆನೆ ಹೊಡಿಯೋದು.
ಹೆಜ್ಜೆ ಹೊಡೆದ ಕಾಯಿ ಹೊಡೆದಾರು,
ಕೈ ಹೊಡಿದಾರಲ್ಲ ಲೇ, ಬಹದ್ದೂರ್ ಎದಕ್ಕೆ ಹೊಡಿಯೋದು.
ಹ್ಞೂ, ಎದೆಗಾಯಿ ಹೊಡೆದಾರು.
ಹಾ, ಬಂದೂಕ್ನಾಗ ಬುಲೆಟ್ ಐತಿ,
ಪಟ್ಟಕಲ್ಲ ಬ್ಲಡ್ ಅದ
ಭೂಮ್ಯಾಗ ಬೆಳಿ ಐತಿ,
ಬೆಳೆತೈತೆ ಬೆಳೆತಿ.
ನನ್ನ ಮೈಯಾಗ ಪೊಗರೈತಿ,
ಏನತ್ತದ ಪಗರತ್ತಿ
ಬೊಗಳೈತಿ, ಪೊಗರೈತಿ.
ಪಗರತ್ತಿ.
ಹಾ, ಹೇಳಿ ಕೇಳಿ ಅಣ್ಣನ ಫ್ಯಾನ್ಸು.
ಹಣದ ಪರ್ಸು.
ನಮ್ ಕುಮ್ಮೆ ಒಂದು ಪ್ಲಾಟಿನ ಮ್ಯಾಗ ಡೈಲಾಗ್ ಹೊಡಿತಾನ ನೋಡ್ರಿ, ಒಂದ್ ಸಾಂಗ್ ಆಡ್ತಾನತ್ರಿ. ಹತ್ತಿ ಚೀಲಿ.
ಅಂತಿ ಮೆಲಗಿ ಮೆಲಿಗಾಗ ಎಷ್ಟೇಡಿ ಹೊಡಿದ ಮುಗ ಕಾಲ ಹುಡುಗಿ ಮಾಡಕ ಸುಂಗ ಹುಡುಗ ಮಾಡ ಹೊಟ್ಟೆ ಸುಂಗ.
ಹ್ಮ್ ಹ್ಮ್ ಸುಂದಾಗ ಆ ಕಡೆ ಹೊಯ್ಕೋತ ಹೋದ್ಲ ಏನಕ್ಕೆ?
ಮತ್ತ ಏನ ಬೀಚಾಗ್ತದ.
ಹ್ಮ್ ಏನೋ ಸೋಂಗತ್ತ. ಹ್ಮ್ ಹಾ ಹ್ಮ್ ಚಟ್ನಿ ಹಾಕಿ, ಹ್ಮ್ ಸಾಂಬಾರ್ ಹಾಕಲ್ಲ. ಹ್ಮ್ ನೀರ್ ಕುಡ್ದಾಳ ಇಲ್ಲ ನೀರ? ಹ್ಮ್. ಸಾಬಾನ್ ಹಾಕಿ ಬಟ್ಟೆ, ಸಾಬಾನ್ ಹಾಕಿ ಬಟ್ಟೆ ಒರ್ಸಿರ? ಹ್ಮ್. ಏ ಗೌಡ, ಏನ ದಿದಿ ಹೇಳಕತ್ತ ನೋಡಿ, ಏನಿವ ಏನ ಹಂಗಂದ್ರ? ದಿದಿ ಅಂದ್ರೇನು? ದಿದಿ ಅಂದ್ರೇನು?
ಪಾಟಿ ನೀರು.
ಪಾನಿ ನೀರಾ? ಏ, ಮಿಯಾ ಕಲಂಬಲ್ಲಿ ಹೋಗಿದ್ರ ಸುಳ್ಳು ಹೇಳ್ತೀರ ನೀನೆ? ಹ್ಮ್. ಹಂಗೆ ಏನ್ ಮಾಡಿ ಹೇಳ್ತಗಳ?
ತಮ್ಮ ತಮ್ಮ.
ಅಣ್ಣ ತಮ್ಮ ದಿನ ಅಣ್ಣ ಮೇಲೆ ಅಣ್ಣನ ತಮ್ಮ.
ಆಯಿ ಮುತ್ಯ.
ಅಯ್ಯಿ ತಿರುಗುಡ.
ನೀನು ಏನ್ ಹಾಡಕತ್ತಾನ ಲೇ?
ಮುದ್ದಪ್ಪ.
ಯಾಕ?
ಏ ಆಯ್ ಏನ್ ಕೊಡ್ಬೇಕು?
ಆಯಿ ಏನ್ ಕೊಡ್ಬೇಕಂಡಿ?
ಊಟ ಮಾಡಕ.
ಎಲ್ಲಿದ?
ಏನ ಅಂದಲು ಮಗ.
ಏನೇನ್ರಿ ಅಂತಲ್ಲ.
ಕಾಕ ಮುತ್ತೆ.
ಯಾ.
ಹ್ಮ್.
ಮುತ್ತ ಅಣ್ಣ ತಮ್ಮ.
ಹ್ಮ್.
ತಂಗಿ.
ತಂಗಿ.
ಎಲ್ಲಿ ಹೇಳ ತಂಗಿ?
ಮಕ್ಕೊಂಡ ಬೆಳಗ್ಗೆ.
ಮಕ್ಕೊಂಡಳ?
ಹ್ಞೂ.
ಸ್ವಲ್ಪ ಹಾಸಿಗೆ ಹೊಚ್ಚಿ ಬರ್ಬೇಕಿಲ್ಲ ಅಲ್ಲೇ, ತಣ್ಣೀರ್ ಎರ್ಸಿ. ಎಷ್ಟು ಡೇಂಜರ್ ಇದೆ ಒಲೆ. ಆಯಿ ಏನೋ ಕೊಡ್ಬೇಕಂದಿಲ್ಲ ಮಗನ.
ಏನ ಅಂದಿಲ್ಲ ಏನೇ?
ಡೀಸೆಲ್ ಅದ.
ಬರೀ ಡಿಜೆನೆ ಅಂತಲ್ಲ.
ಬರೇ ಡಿಜೆನ್ ಅಂತಿಲ್ಲ.
ಬ್ಯಾಡ.
ಎಲ್ಲಿ ಬ್ಯಾನೆ ಆತ?
ಎಲ್ಲಿ ಬ್ಯಾಡತ್ತ?
ಏ ಬ್ಯಾನೆ ಆತ, ಕಟ್ ಮಾಡು.
ಹ್ಞೂ.
ಕುಮ್ಮೆ ಇನ್ನಾಗೆ ಹಾಡು ಹಾಡಿದ್ರೆ ಹಾಡಾಡ್ಲಿ ಅದು.
ಯಾವುದು?
ಇನ್ನಾಗ ಹಾಡ್ದಿಲ್ಲ ಯಾವುದು?
ಮನೆ.
ತಿಂಡಿ ತಿಂಡಿ ಹಾಡಾಡು.
ತಿಂಡಿ ಬಿದೆ ಹಸಿರು ಬೀಟ.
ಹಾ.
ತಿಂಡಿ ಬಿದೆ ಬಿದೆ ಹಸಿರು ಬೀಟ.
ಹಾ, ಐಸ್ ಕ್ರೀಮ್ ಮೀಟ ಯಾವ್ದಲ್ಲಿ?
ಡಿಜೆ ಬದ.
ಈಜದಾಗ ಹಚ್ಚಿದ್ರ ತಿಂಡಿ ಮತ್ ಮುಂದೆ.
ಹ್ಞೂ. ತಿಂಡಿ ಬಿದೆ ಬಿದೆ ಹಸಿರು ಬೀಟ.
ಹಾ.
ತಿಂಡಿ ಬಿದೆ ಹಸಿರು ಬೀಟ.
ಹಾ, ಕುರ್ಕುರ್ ತಿನ್ನೊಂದು ತಿಂದು ಹೊಡಿ ಇನ್ನೊಂದು ಡೈಲಾಗ.
ಖಾರದ ಖಾರದ.
ಖಾರ ಭಾಳದ.
ಹ್ಞೂ.
ಮತ್ ನೀರ?
ತಿನ್ನಕ್ಕೆ ನಾಲ್ಕು.
ಒಂದ್ ತಾಸ ಆಯ್ತು ನೀನು ಅವ್ನು ಒಬ್ಬನೇ ತಿನ್ಲಕತ್ತಿ, ಬಾಜು ಕೂತಾನ ಒಂದರ ಕೊಟ್ಟೆನ ಅವನಿಗೆ?
ಏ ತಿಂತೀನಿ ಈ ಸಲ ಕೊಟ್.
ಹ್ಞೂ, ಅವನು ತಿಂಡಿ ಬೀಟ ಐಸ್ ಕ್ರೀಮ್ ಮೀಟ ಅನ್ಕೋತ ನನಗರೆ ಕೊಟ್ಟೆನು ಅಂದ್ರೆ ಬ್ಯಾಡಪ್ಪ, ಒಟ್ಟು ಎಂಜಲ ಮಾಡಿ ಅವನು. ಹೋಗು ಯಪ್ಪ, ನೀ ತಿಂದಿತ್ತಿಲ್ಲ. ಏ ಸಾಮಾನು ಬಿಡು ಓಮ್ರೆ, ನೀನೇ ದೇವ್ರು ನಮ್ಗ. ನಿಂದು ತಾಯಿ ಗುಣ ಹಾಡಾಡ್ ನೋಡು, ನಿಂದು ತಾಯಿ ಗುಣ ಆಡ್ಲೆ ಕೊಡ. ನಿಂದು ಎಂತ ಗುಣ,
ಅದು
ನೀನು ಕುರ್ಕುರಿ ಕೊಟ್ಟಿದ್ದು ಪುಣ್ಯ ಕಣಯ್ಯ.
ತುಂಬದನ ತಿಂಡಿಗೆ ಬರಬ ತಿನ್ನ ಓಡಿ ಬದ ನವನ ನವನ್ಯ.
ನಾ ಏನ್ ಹೊಯ್ಕೊಳತ್ನಿ?
ಡಿಜೆ ಬಂದ.
ಮನೆ ಮನೆ.
ಕಟ್ ಮಾಡ್ರು. 1 2 3 action.
1 2 3 action.
Vittala Vittala Vittala
Bittala Bittala
ಹರಿಯೋ ವಿಠಲ.
ಆರ ಬಟ್ಟಾಲ.
ಅಲ್ಲಿ ಹೋಗಿ ಮುಟ್ಟಲ್ಲ ಅಲ್ವೋ, ಹರಿಯೋ ವಿಠಲ.
ಆರು ಬಟ್ಟಾಲ.
ಅಲ್ಲಿ ಹೋಗಿ ಮುಟ್ಟದ ಯಾರಿಗೆ ಬೇಕಿದು?
ಡಿಸೈನ್.
ಅಲ್ಲಿ ಹೋಗಿ ಮುಟ್ಟಲ್ಲ ಅಂತ ನೋಡು ಇವ. ಹ್ಮ್ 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 ಹಾಕಿ ನಾ ಹಾಡ್ತೀನಿ, ಹಾಡೋರು. ವಿಠಲ ವಿಠಲ ವಿಠಲ. ಹರಿಯೋ ವಿಠಲ. ಹ್ಮ್ ಬಗ್ಗದಲ್ಲ, ಹೂಗೆ ಆತ.
ನೋಡಿ.
ಪುಷ್ಪ ದೊಡ್ಲತನ ನೀ ಅವನು ಪುಷ್ಪ ದೊಡಿ. ಪುಷ್ಪ ಪುಷ್ಪ ಯಾರಿಗೆ ಬಗ್ಗದ?
ಆರ ಬಾಗಿಲ್ಲ.
ಅವ ಯಾರಿಗೆ ಬಗ್ಗಿಲ್ಲತ್ತ ನೀ? ಹ್ಮ್ ಶ ಶ ಶ ಸಂಡಸ್ ಬತ್ತ್ಯಾನು? ಹ್ಮ್ ಏ ನನಗಲ್ವ ನಿನಗ ಬಂದದ? ಜರ ಕೂತ್ ಹೋಗ್, ಕೂತ್ ಹೋಗ್. ಸಂಡಸ್ ಬಂದ ಕೂತ್ ಬರ್ತಾನಂತ.
ನಡೂರ
ಊರಾಗ ಕಡತನ ಕಡಲಿ
ಹ್ಮ್ ಮತ್ತ
ಎಲ್ಲ
ಬಿಟ್ಟರ ಜಾತಿ
ಹ್ಮ್
ಆಗಿಲ್ಲ
ಹ್ಮ್
ನಿಮ್ಮ
ಆಗಿಲ್ಲ.
ಮತ್ತ ಯಾರ ಅಂಜಿಕೆನೇ ಇಲ್ಲ ನಿನಗ?
ಬಂದ.
ಇಲ್ಲ, ನಿನಗೆ ಯಾರ ಅಂಜಿಕೆನೇ ಇಲ್ಲ?
ಮೆಟ್ಲು ಹೊಡಿತ ನಿಂಗ, ಕಾಲ್ ಕಾಲ್ ಹೊಡಿತಾರ.
ನೋಡ್ಗ ಮೆಟ್ಲು ಹೊಡಿತಾನತ್ ನಿನಗ.
ಅಪ್ಪ ಹೊಡಿ ಹೊಡಿ.
ಹಾ, ಅವ್ರ ಅಪ್ಪ ಹೊಡಿತಾನತ್ತಲೇ.
ಹ್ಮ್
ಕೊಮ್ಮೆ ಚಪ್ಪಲ್ ತಗ. ಹೊಡಿ ಅದೇ.
ಮಾಡ್ತನು.
ಅಳ್ತಾನ.
ಕಾಲ್ ತೋತ್ ಮಗನ, ಕಾಲ್ ಎತ್ತಿಗೆ ಹಾಕ್ತೀನಿ.
ಹಾಕು ಹಾಕು ಮೇಡಮ್.
ತಮ್ಮ ಕಾಲ್ ತಮ್ಮ.
ಮತ್ತೊಂದು
ಏ ತಿಂಡಿದ್ರ ತೊಂಬತ್ತು.
Low battery.
Madam.
ನಮ್ಮ ದೋಸ್ತ ತಿಂಡಿಲೆ ತಿಂಡಿಲೆ ತಿಂಡಿಲೆ. ಯಾವ ನಡಬರ್ಕ್ ಬರ್ತಾನಿವ.
ಯಾಕೆ ಸುಮ್ಮ ಕೂಡ.
ನಮ್ಮ ದೋಸ್ತ ತಿಂಡಿಲೆ ತಿಂಡಿಲೆ ತಣ್ಣೀರ್ ಜಳಕ ಮಾಡ್ತಾನ.
ಹ್ಮ್
ನಮ್ ದೋಸ್ತ ತಣ್ಣೀರ್ ಜಳಕ ಮಾಡ್ತಾನ.
ಹಳಿಗ್ ಪಡತ ಕುಮ್ಯ ತಣ್ಣೀರ್ ಜಳಕ ಮಾಡ್ತೀನಿ.
ತಣ್ಣೀರ್ ಜಳಕ ಮಾಡ್ತಿಲ್ಲ?
ಶಾಪ ಎದ್ದು ಬಿಡ್ತೀನಿ.
ಶಾಂಪು ಹಚ್ಕೋತೆ?
ಹ್ಮ್
ಮತ್ ನಾವೇನ್ ಹಚ್ಕೋತಿ?
ರಾಜ್ಕಿಲ್ಲ.
ಆ ರಾಕಿಲ್ಲ ನಮ್ಮ ಮೇಲೆ ಕುತ್ತ ಚಾಪ್ಸಳಿ ಮಕ್ಕಳು ಮಾಡ್ಯ ನಮಗ.
ರಾಜ್ಕಿಲ್ಲ. ಇಲ್ಲ. ಹ್ಮ್
ಅಡಿಸಿ ಮಗನ ಬೋಸಡಿ ಮಗನ, ಇದು ಯಾರಿಗೆ ಬೈದಿ ಕೂಡ ಮೊನ್ನೆ ನೀ ಫೋನ್ಯಾಗ ಅಡಿಸಿ ಮಗನ ಅಂತ ಬೈತ್ಯಾ?
ಏನ್ ಕೇಳತ್ತಿಲ್ಲ ಇವನಿಗೆ?
ಕಟ್ರ ಗಾಡಿ.
ಏ ಏ ಎಲ್ಲಿ ನೆಗಡಿ ಹೊಡೆದು ಬಂದನ? ಏನ್ ಮಾಡ್ ಬಂದನ? ಎಲ್ಲಿ ಕೇಳು ನೀ, ಏಸ್ ಹೊಡೆದ್ ಬಂದನ? ಯಾರು ಹೊಲ್ಕೊ ಬಂದನ? ಯಾರು ಹೊಲ್ಕೊ ಅಂತ ಕೇಳು. ಏ ನಿಂಗಣ, ಏನಲ್ಲ ನೋಡ ಕೂಡ.
ಏನಪ್ಪ?
ಬೈಲತ್ರ ಏನ್ ಏನತ್ತ?
ಎರಡು ಎರಡು ಎಷ್ಟು ಟ್ರಾಕ್ಟರ್ಗೆ?
ಎಷ್ಟ್ ಕೊಟ್ಟೇನ್ರಿ?
10 ಲಕ್ಷ ಕೊಟ್ಟಣ.
10 ಲಕ್ಷ. 10 ಲಕ್ಷ ಹೊಸ ಟ್ರ್ಯಾಕ್ಟರ್ ತಂದನ. ಮತ್ತೆ ನೀ ನಿಮ್ಮ ಅಪ್ಪ ಏನ್ ತೊಂಬತ್ತಿ ಆಯ್ತು ಮಗನ ಒಂದು?
ಕಾರ್ ತೋತಾನ.
ಕಾರ್ ತೋತನ?
ಯಾವ್ದು?
ಏನ್ ಹೇಳ್ತೇನ ಮಗನ, ಅದ್ರಲ್ಲಿಂದ ಏನು ಲಾಭ ಇಲ್ಲ ಇಲ್ಲಿ ಹಳ್ಯಾಗ.
ಯಾವ್ದ್ ಯಾವ್ದ್ ಕಾರ್ ಯಾವ್ದು?
ಟ್ರ್ಯಾಕ್ಟರ್ ತೊಗೊಂಬನೋ ಏನೋ ಊರ ನೆಗಲಿ ಹೊಡ್ಲಕ್ ಬರ್ತಾ ಇಲ್ಲಿ ಇದ್ದು JCB ತೊಗೊಂಬತ್ತೇಳಿ ನಿಮ್ಮ ಅಪ್ಪಗ.
RCB ತೋತಿ.
RCB ತೋತೆ? JCB ಅಲ್ಲಿ ಇದು JCB. ಇದು ಯಾರ್ದಿದು?
ಒಗ್ನೆ ಗಾಡಿ ಅದು.
ಇದು ಬಗಪ್ಪಣ್ಣಂದಲ್ಲಿ ಗಾಡಿದು.
ಕಡಬನ ಕಡಬನ.
ವರ್ಷಕತ್ತನ ಅವಾಗ ಪೂಜೆ ಮಾಡ್ತಾ ಇಲ್ಲ?
ಮಾಡ್ತೀನಿ ಪೂಜೆ.
ದೇವ್ರ ಪೂಜೆ ಮಾಡ್ತಾನ? ಟ್ರ್ಯಾಕ್ಟರ್ ಪೂಜೆ ಅಲ್ಲಿ ಅದು.
ಕಡ್ರ ಪೂಜೆ ಮಾಡ್ತೀನಿ.
ನಮ್ ಕುಮ್ಮೆ ಒಂದ್ ಹೊರಗ್ ಬಾ ಸಾಂಗ್ ಆಡ್ತಾನ ನೋಡು. ಹಾಡ್ ಹಾಡು ಕೂಡ ಹೊರಗ ಬಾ.
ಉಪ್ಪರಣ ಕರುಣ ನಾನು ಬಿಟ್ಟೇನೆ ಮಾಡತೀನಿ ಹೊರದ ಬಾ. ಹೊರದ ಬಾ.
ಹರದ ಬಾ ಅಲ್ಲೇ, ಹೊರದ ಬಾನು.
ಅವ ನೋಡ್ಗ ಏನೋ ಹರಿದ ಬಾ ಹೊಲತ್ತನಲ್ಲಿ.
ಹೊರಗ್ ಬಾ ಅಲ್ಲೇ.
ಹೊರಗ ಬಾ, ಏನ ಹರಿದ ಬಾ, ಹೊರಗ ಬಾ.
ಹೊರಗೆ ಹೋಗ್ಬೇಕಂತ.
ಯಾರಕ್ಕಿ? ನಿಮ್ ಹಳಿಡವ ಹೊರಗ್ ಬರ್ತಾಳ? ಗಾಡಿ ತಂದ್ ಹೋಗ್ಬೇಕಿಲ್ಲ ಆಕಿ ಮನಿ ಮುಂದ.
ಹೋದ್ರೆ ಮನೆಗೆ ಹೇಳ, ಊಟ ಮನೆಗೆ ಹೇಳ.
ಮೆಟ್ಲೆ ಹೊಡಿತಾನ ಅವ್ರ ಅಪ್ಪ ನಿನಗ. ಅವ್ರ ಮನಿ ಮುಂದೆ ಹೋತೆ ಅವ ಅದೇ ನೋಡ, ಅವ ಬೈಲಾಗತ್ತಾನ. ಕಸ್ಕೊಲೆ ಕಸ್ಕೊಲೆ. ಈಗ ಬ್ಯಾಡತ್ತ. ಏ, ಹೊಡಿತ್ಯಾ ಈಗ? ನೋಡ್ಗ ಹೊಡಿತಾನ.
ಚಡ್ಡಿ ಹೊಡೆದ.
ತಲಿ ಸಣ್ಣ ಪಾರಿಲ್ಲ ಅದು, ತಲಿ ಬ್ಯಾನಾಗ ಹೊಡಿತಾನ ನೋಡು.
ಈಗ ನೋಡಿ.
ಬ್ಯಾನ್ ಆತನ ಹೊಡಿ ಒಂದು.
ಮೂರು ಆರು ಮುಲ್ಲಂಗಿ ಸಾರು ಚಪ್ಪಲ ಕೊಂಚ.
ಹಾಡಂಗ 3 3 6.
1 3 ಚಪ್ಪಲ್ ಜಾರು ಅದಕ್ಕೆ ಜಾರು.
ಅವ ಬೇರೆ ಅಂದ ನನ್ ಮಗನ. ಇನ್ನ ನೀ ತೋರ್ಸು, ಇನ್ನ ಇನ್ನ ತೋರ್ಸು.
ಮೂರು ಮೂರು ಆರು ಮುಲ್ಲಂಗಿ ಸಾರು ಚಪ್ಪಲ ಕೊಂಚ.
ಸಾರು.
ಹಾಡ್, ನೀ ಹಾಡು.
1 2 3 ಸಾರು ಚಪ್ಪಲ್ ಜಾರು ಎರಡು ಜಾರು.
ಎಲ್ಲ ಕಡೆ ಜಾರು ಜಾರು ಜಾರು. ನೀನು ಕಡೆಗೆ ಹೋಗ್ತಾನ. ಹಂಗಾಗತ್ತಾರ ನಾವು ಆಗೋಡ ಲಗ್ನ ಮಾಡೋಕ್ರಿ.
ಸಿರ್ಸಪ್ ಮಾಡಿ ಆಯ್ತಿಲ್ಲ ಯಾಕೋಪ್ಪ ಸಿರ್ಸಪ್ಪ ಓಯ್.
ಏನ?
ಇಬ್ರು ಹೆಂಗಾರ ನೋಡ್ರಿ, ಹೆಂಗ್ ತುಂಬಲತ್ತಾರ ಹತ್ತಿ.
ಏ ಏ ಸಾಕ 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 ಸಾಕ.
ಒಮ್ಮೆ ಹೇರ್ ಸ್ಟೈಲ್ ಏನು ಹೋಗೋಡ ಹಿಂಗ್ಯಾಕ ಗೋಡ? ಯಾವಾಗ ಕಟಿಂಗ್ ಮಾಡ್ಸ್ಕೊಂದಿಲ್ಲ ಹಿಂಗ? ಇದು ಕಟಿಂಗ್ ಯಾವಾಗ ಮಾಡ್ಸ್ಕೊಂಡಿ?
ಆಗ.
ಅಗಳ. ಮತ್ ಈಗಿಂದಾಗ ಎಷ್ಟು ಮಕ್ಳು ಬಂದವಲ್ಲ?
ಎಂಟಾತು.
ಯಾವ ಇದು? ಯಾವ ಸ್ಟೈಲ್ ಹೋಗೋದು? ಸ್ಟೈಲ್ ಯಾವ್ದು?
ಅಬ್ರಿ.
ಅಬ್ಬುಲಿ. ಅಬ್ಬುಲಿದೊಳಗೆ ಕೆಟ್ಟ ಕೂದ್ಲ ಬಿಟ್ಟ ನಾವ.
ಇಟ್ಟು ಇಟ್ಟು.
ಹಾ?
ಹಬ್ಬಡಿ ಅಂತ ಹಿಡಿದು ಮಾಡ್ರಿ ನಮ್ಗೆ.
ಹೆಬ್ಬುಲಿ ಏನ್ ಹೆಬ್ಬುಲಿ?
ಅಬ್ಲಿ.
ಹಿಡಿದು ಮಾಡ್ಲಿ ನನ್ ಗಬ್ಬುಲಿ.
ಹತ್ತು ಹತ್ತು.
ಹತ್ತು.
ಹರ್ಕತ್ತು.
ಸರಿ ಸರಿ.
ಏಯ್, ಅವ ನಮಗೆ ಹರ್ಕೊಂಡ್ ಕಿತ್ತತ್ಗ ನೋಡ್. ಸೊಗಸ ಹತ್ತಿ ಗಿಡ ಮುರಿದ ಮಕ್ಕಟ್ರಿ ನಮ್ಮದು. ದೊಡ ದೊಡ ಚಡ್ಡಿ ಕೊಡು.
ಬೇಡ ಗಡ ಅಡ್ರ ಕೊಡು.
ಏನ್ರಿ ಕುಮ್ಮೆ?
ದೊಡ ದೊಡ ಜಡ್ಡಿ ಕೊಡು.
ದೊಡ ದೊಡ ಚಡ್ಡೆ ಕೊಡು.
ಬೇಡ ಬೇಡ ಬೇಡ.
ಚಾಯ್ಸ್ ಕೊಡು ಚಾಯ್ಸ್. ಹೇಳಿ ಬಾರಿ ಅಂತ ಕಟ್ಟಿ. ನಾ ಆಡ್ತೇನೆ. ಹಾ, first line 1 2 3 action ಐತೆ. 1 2 3 action ಏನಲ್ಲ.
ಏಯ್ ಇರ ಬಟ್ಟೆ.
ಹಾ, ಚಲೋ ಮಾಡಿ, ಚಲೋ ಮಾಡಿ ಸ್ವಾಮಿ.
ಏ ಸ್ವಾಮಿ, ಇಲ್ಲಿ.
ಚಾಲನೆ ಅದ.
ಹಾ.
ಚಾಲ.
ಚಲೋ ಮಾಡಿದೆ.
ಹಾ.
ಮೇರೆ ಬೇಟೆ.
ಇರ ಬಟ್ಟೆ.
ಹಾ, ಅದ ಹಾಡಾಡು ಕೊಡ, ಯಾವ್ದು ಹಾಡಾಡು. ಆ ನೆನ್ನೆ ಹಾಡಾಡು.
ಅನನ್ನ ಪಾತೆಯೇ.
ಹಾ.
ಅನನ್ನ ಪಾತೆಯೇ.
ಅಪ್ಪಿಟ್ಟೆ ಗೂಟೆಯೇ.
ನೋಡ್ಗ ಈಗ. ಹಂಗ ಆಡ್ತ ನೋಡ್ಲಿ ಅವ ಈಗ. ಹಾಡು ಹಾಡು ಹಾಡು.
ಅನ್ನನ್ನ ಪಾಲಯ್ಯ ಅನ್ನನ್ನ.
ಅನ ಪಾತೆ ಕೆ ಕೆ
ಗೋಯ್ ಗೋಯ್.
ಅಪ್ಪ ಅತ್ತಿತ್ತು. ಹಾ, ಕ್ಯೂಟ್ ಕ್ಯೂಟ್. ಏನ್?
ಅನನ್ನ ಪಾತೆಯೇ.
ಹಾ.
ಅನನ್ನ ಪಾತೆಯೇ.
ಆಯ್ ದೋಸ್ತರ, ನಮ್ ಕುಮ್ಮೆ ಅತ್ತಿ ಅತ್ತಿ ಸ್ವಾದ್ರತ್ತಿ ಒಂದ್ ಸಾಂಗ್ ಆಡ್ತಾನ ನೋಡ, ಹಾಡ್ಕೊಡ.
ಅತಿ ಅತಿ ಸಾರಥಿ ನನ್ನತಿ ನನ್ನತಿ.
ಹಾ.
ಅತಿ ಅತಿ ಸಾರಥಿ ನನ್ನತಿ ನನ್ನತಿ.
ಹಾ.
ಸೋಂಗು ಬೇಡ ಚಂದನ ಬೇಡ.
ಬೇಡ ಅಂತೀರಿ.
ಬೈತಾರಲ್ಲೇ ಅವರು.
ಮೆಟ್ಲೆ ಹೊಡಿತಾರ ಅವ್ರು ನೋಡಿದ್ರು. ಇನ್ನೇ ಮಾಡಿ, ಇನ್ನೇ ಮಾಡಿ, ಚಂದ ಹಾಡು.
ಅತಿ ಅತಿ ಸಾರಥಿ ನನ್ನತಿ ನನ್ನತಿ.
ಹಾ. ಹಾ.
ಅತಿ ಅತಿ ನನ್ನತಿ ನನ್ನತಿ ನನ್ನತಿ.
ಹಾ.
ಸೋಂಗು ಬೇಡ ಚಂದನ ಬೇಡ.
ಅಂತಾರವ್ರು ಬೇಡ, ನಾವು ಬೇಡ, ಈ ಮಗನು ಬೇಡ, ಯಾರು ಬೇಡ ಅಂದ್ರೆ ಹಂಗ ಲೇ ಮುಂದೆ.
ಎಲ್ಲಿ ಬೇಡ.
ಏಯ್. ನಮ್ ಕುಮ್ಮೆ ಒಂದ್ ಸಾಂಗ್ ಆಡ್.
ರಾಜ.
ಏ, ಅವನಿಗೆ ಕುಲಿ. ನಮ್ ಕುಮ್ಮೆ ಒಂದ್ ಸಾಂಗ್ ಆಡ್ತ ನೋಡ್ರಿ. ಚೆಲುವೆಯೇ ನಿನ್ನ ನೋಡಲು.
ನೋಡುವೆನು ಜೀವನವಿಲ್ಲ.
ದಿಲ್ಲು ದಿಲ್ಲಲ್ಲ, ಚಲುವೆ ನಿನ್ನ ನೋಡಲು.
ಚಲೋ ನೋಡಲು.
ಕಾಯುವೆನು ಜೊತೆ ಇರೋವರೆಗೂ.
ಜೊತೆ ವರೆಗೂ.
ಅವ ನೋಡವ, ನೀನ್ ಬೈಲಕತ್ತ ನೋಡವ ಸಾವ್ಕಾರ.
ಯಾಕಪ್ಪಲೆ ಹೋಗು ಮನೆಗೆ.
ಏ, ಅದೇ ಬೈತ ನೋಡ್ಲಿ ಅವ್ನ.
ಊಟ ಮಾಡಿ ಮಕ್ಕಳ ನಿಮ್ಮ ಸದ್ಯ.
ನೋಡ್ಗ. ಕುಮ್ಮೆ ಕುಮ್ಮೆ ನೋಡಿ, ನಿನಗ ಆಗಲೇ ಬೈದ.
ಕಿರಿ ಮಕ್ಕಳಿಗೆ.
ಅವ ನಿನ್ನ ಬೊಸಡಿಕೆ ತಗಳ.
ಯಾವೆಲ್ಲ?
ನಿಮ್ಮ ಮಾಯಿ ಪಡ್ಡ.
ಈಗ ನಾ ಕುಲಿ ಅದೇನ್ ಕೇಳು ನೀ.
ಅದೇ.
ಆಗ ನೋಡ್ಗ, ಎತ್ ನಿಮ್ಮ ಒಯ್ದಾರ ನೋಡು ಅಲ್ಲಿ ನೋಡಲ್ಲಿ ಎತ್ ಯಾರು?
ನಾ ಗಣಪದು.
ಯಾರು?
ನಾ ಗಣಪದು.
ಎಲ್ಲಿಗೆ ಹೋಗಿದ್ದೆ ಇರ್ತಾನ ದೊಡ್ಡಪ್ಪ?
ಕೆಲ್ಸಕ್ಕೆ ಕೆಲ್ಸಕ್ಕೆ.
ಕೆಲ್ಸಕ್ಕೆ. ಹಾಯ್ ದೋಸ್ತರ, ನಮ್ ಕುಮ್ಯ ಒಂದ್ ಸುದೀಪ್ ಹೇಳೋರ್ ಸಾಂಗ್ ಆಡ್ತಾರ ನೋಡು, ಹೊಸ ಟ್ರೆಂಡಿಂಗ್. ಅವ ಇಲ್ಲೇನ ಹಾಡ್ಕೊಡ.
Y Y Y nine.
ಒಮ್ಮ್ಯಾರ.
ನಮಾರ.
ಎಮ್ಮೆ ಹಾರಲ್ಲ, ಒಮ್ಮ್ಯಾರ.
ನಮಾರ.
ಕೇಳ ನಿನ್ನ ಗ್ರಾಮರ್.
ನಮಾರ ಕಮಾರ.
ಕಂಬಾರ ಅಲ್ಲೋಲೆ, ಗ್ರಾಮರ್ ಅಲ್ಲೇ.
ನಾಮರ್.
ಡಾಂಬರ್.
ಹ್ಮ್, ಅದೇ ಡಾಂಬರ, ಶಿಶಿ ರೋಣಿ ಹಾಕ್ತಾರಲ್ಲ ಡಾಂಬರ.
ಡಾಂಬರ್. ಒಯ್.
ಹತ್ತೈತಿ ಪಿಗರ್.
ಈ ಪಗರ್ ಪಗರ್.
ಪಗರ್ ತೊಂಬರ್ ಹೋಗಿ ಮಾಲಕನ್ ಬಲ್ಲಿ.
ಹತ್ತಿ ಪಗಾರತ್ತ.
ಅತ್ತ ಪಗರ್.
ಬೈಕೋರಪ್ಪ.
ತುಪ್ಪ ತುಪ್ಪ ಬೇಕಾ? ತುಪ್ಪ ತುಪ್ಪ.
ತುಪ್ಪ ಬೇಕಂತ ತುಪ್ಪ.
ಯಾರಿಗ್ ಬೇಕು ತುಪ್ಪ?
ಯಾರಿಗಾರ ತುಪ್ಪ.
ಹಂದಿದ್ ಬೇಕಾ, ನಾಯಿದ್ ಬೇಕಾ?
ಅಜ್ಜ ಬರ್ಬೇಕು.